ಹಾಯ್ ಹೆಲೋ ಗಾಯ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀವಿ. ಬರ್ರಿ, ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತಿನ ಬ್ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತೆ ಅಂತ ಹೇಳಿ ನೋಡ್ಕೊಂಡು ಬರೋಣ. ಪಪ್ಪ, ಏನಿದೆ ಈ ಟೈಮ್ ಒಳಗೆ ಪತಂಗ್ ಬಾಜಿ? ಅಲ್ಲಿ ನೋಡಲ್ಲಿ ಒಬ್ರು ಬಂದಾರಲ್ಲಿ, ಯಾರೇ?
ಅವ್ರಿಗೆ ನಾವು ಎರಡ್ ಸತ ಕಾಟ ಮಾಡೇವಿ, ಕಾಟ ಕುಟ್ಟಿ.
ಕಾಟಾ ಕುಟ್ಟಿ ಬಿದ್ದೈತ್ ನೋಡದ ಎರಡು. ಒಂದ್ ಕಟ್ ಆಗೈತಿಲ್ ಪಪ್ಪ?
ಎರಡ್ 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 ಕಟ್ಟ.
ಲೂಸ್ ಹಿಡ್ಕೊ, ಲೂಸ್.
ಲೂಸ್ ಇಲ್ಲ.
ಅಲ್ಲಿ ನೋಡಲಿ, ಅಲ್ಲಿ ನೋಡಲಿ, ಕಟ್ ಆಕೈತಿ.
ಹಂಗಲ್ಲ, ಈ ಲೂಸ್ ಹಿಡಿಬೇಕು.
ನಾ ಅದನ್ನ ಲೂಸ್ ಇಡತ್ತೇನೆ.
ಸಾನಿಯಾ, ಇವತ್ತು ಭಾಳ ಖುಷಿ ಆಕತೈತಿ.
ಹೌದು.
ಯಾಕಂದ್ರ ಇವತ್ತು ನಮಗೆ ಪಾರ್ಸಲ್ ಬಂದೈತ್ರಿ. ತಮನ್ನಾ ವ್ಲಾಗ್ ಅಂತಂದು ಹೇಳಿ ಇದ್ರ ಮೇಲೆ ಹಾಕಿ ಕಳ್ಸ್ಯಾರ್ರಿ. ಇದನ್ನ ಯಾರು ಕಳ್ಸ್ಯಾರ, ಎಲ್ಲಿಂತ್ರ ಕಳ್ಸ್ಯಾರ ನಮಗಂತೂ ಗೊತ್ತಾಗ್ವಲ್ತ್ರಿ. ಸೊ ಅವ್ರಿಗೆ ಕಳಿಸಿದವ್ರಿಗೆ thank you so much ರೀ. ನಿಮ್ಮ ಹೆಸರು ಇತ್ತಂದ್ರೆ ನಮಗೂ ಇನ್ನೂ ಭಾಳ ಖುಷಿ ಆಗ್ತೈತೆ. ಇಂಥವ್ರು ಕಳ್ಸ್ಯಾರ ಅಂತ ಹೇಳಕ್ಕೆ ನಮಗೂ ಒಂದು ಇದಾಗ್ತೈತೆ ರೀ. ಅದ್ರೊಳಗೆ ಏನು ಅಡ್ರೆಸ್ ಇಲ್ರಿ, ನಮ್ಮ ತಮನ್ನಾ ಬ್ಲಾಗ್, ಆಮೇಲೆ ನಾವು ಇರೋ ಏರಿಯಾದ ಅಡ್ರೆಸ್ ಅದೆಲ್ಲ ಅಷ್ಟ ಐತ್ರಿ, ಮತ್ತೇನಿಲ್ರಿ. ಆಮೇಲೆ ಅದೇನೋ ಸಣ್ಣ ಅಕ್ಷರ ಐತೆ, ಅದು ಬೆರ್ಲ್
ಬ್ಲರ್ ಕಾಣತಾವ್ರಿ ಅವೆಲ್ಲ.
ಹಾಂ, ಕರೆಕ್ಟಾಗಿ ಕಾಣಿಸೋಲ್ವ್ರಿ ಅವು ಅಕ್ಷರ.
ಇವು ಎಲ್ಲ blur ಕಾಣತಾವ.
ದಯವಿಟ್ಟು ಹೇಳ್ರಿ ಅದನ್ನ ಯಾರು ಕಳಿಸಿದ್ರಿ ಅಂತಂದು ಹೇಳಿ. ನಮಗೂ ಭಾಳ ಖುಷಿ ಆಕತ್ರಿ ಹೇಳಕ್ಕೆ. ಸಾನಿಯಾ, ಅದನ್ನ ಬಿಚ್ಚಿ ಓಪನ್ ಮಾಡಿ ನೋಡೋಣ. ನಮಗೆ ಗೊತ್ತೇ ಇಲ್ರಿ ಹೇಳ್ಬೇಕಂತ ಹೇಳಿದ್ರೆ.
ಯಾರಿಗಿದೆ?
ಹಾಂ?
ಯಾರಿಗಿದೆ?
ಯಾರಿಗೆ ಕೊಟ್ಟು ಕಳ್ಸ್ಯಾರ? ಒಟ್ಟು ನಮ್ಮ ಮನೆಗೆ ಕೊಟ್ಟು ಕಳ್ಸ್ಯಾರ ಅವ್ರು. ಮೊನ್ನೆ ತಮ್ಮನ್ನಾಗೂ ಒಂದು ಸ್ಕೂಲ್ ಬ್ಯಾಗ್ ಕೊಟ್ಟು ಕಳ್ಸಿದ್ರಲ್ಲ, ಅವಾಗೂ ತಮ್ಮನ್ನ ಬ್ಲಾಗ್ ಅಂತಾನ ಹಾಕಿ ಬಡೆ ಮೇರ್ ಫೋನ್ ನಂಬರ್ಲಿಂತ್ರ ಕಳಿಸಿದ್ರು ಅವ್ರು. ಅಲ್ಲಿ ಕೊಟ್ಟು ಹೋಗಿದ್ರೆ. ಇವತ್ತು ಡೈರೆಕ್ಟ್ ಬಂದು ಇಲ್ಲೇ ಕೊಟ್ಟಾರೆ ನಮ್ಮ ಮನೆಗನ ತಳಗ.
ಮೈಸೂರು ಸಿಲ್ಕ್ ಸೀರೆ ಇದೆ.
ಹೌದು, ಈಗ ಟ್ರೆಂಡ್ ಅದಾವಲ್ರಿ ಮೈಸೂರು ಸಿಲ್ಕ್ ಸೀರೆ.
ವಾವ್, ಮಸ್ತ್ ಐತಿ ಇದು.
ಎಷ್ಟು ಸಾಫ್ಟ್ ಐತಿ ನೋಡಿದ.
ಮೈಸೂರು ಸಿಲ್ಕ್ ಅಲ್ಲಿ ಇದು.
ವಾವ್.
ಬ್ಲೌಸ್ ಯಾವ ಐತಿ ಇದ್ರದ್ದು? ಇದು ಬ್ಲೌಸ್ ಬರೋದಿಲ್ಲ, ಅಲ್ಲಿ ಒಂದು ಸಪ್ರೇಟ್ ಐತಿ. ಮಸ್ತ್ ಐತಲ್ಲ ಮಮ್ಮಿ? ನನಗಂತೂ ಇಂಥ ಸೀರೆ ಭಾಳ ಇಷ್ಟ.
ನೋಡ್ರಿ, ಇದು ಸೆರಗ್ರಿ. ಆಮೇಲೆ ಕಲರ್ ಎಷ್ಟು ಮಸ್ತ್ ಐತೆ ಅಂತ ಹೇಳಿದ್ರೆ ಭಾಳ ಅಂದ್ರೆ ಭಾಳ ಸೂಪರ್ ಐತ್ರಿ. ಭಾಳ ಸ್ಮೂತ್ ಐತ್ರಿ ಇದು ಸೀರೆ. ಆಮೇಲೆ ಶೈನಿಂಗ್ ಭಾಳ ಮಸ್ತ್ ಐತಿ.
Light weight.
ಭಾಳ ಚಂದ ಐತ್ರಿ ಸೀರೆ. ನಮಗಂತ್ರ ಭಾಳ ಲೈಕ್ ಆಯ್ತ್ರಿಪ್ಪ. ಕಳಿಸಿದವ್ರಿಗೆ thank you so much ರೀ ಮತ್ತೊಮ್ಮೆ. ಹೌದೇನ್ರಿ? ನಮ್ಮ ಸಾನಿಯಾ ಆ್ಯಕ್ಚುಲಿ ಹೇಳ್ಬೇಕಂತ ಹೇಳಿದ್ರೆ ಈ ಸೀರೆನ ಕೇಳಾಕತ್ತಿದ್ಲ ರೀ ಅವ್ರ ಬಡೆಮಿಯರ್ ಕಡೆ, ಮಮ್ಮಿ ತಗೋ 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 ಅಂಥೇಳಿ. ನಾನು ಈಗ ಬ್ಯಾಡ ಸುಮ್ಮನೆ ಮತ್ತೆ ತಗೋಣ ಅಂತ ತಗೋಣ ಅಂತಂದು ಹೇಳಿದ್ದೆ ರೀ ನಾನು. ನನಗೆ ಅನ್ಸಿದ ಪ್ರಕಾರ ಸಾನಿಯಾ, ಅವ್ರು ಏನಾದ್ರ ಆ ವಿಡಿಯೋ ನೋಡಿರ್ಬೋದು ಅವರು. ಹಂಗಂತ ಏನಾದರೂ ಕೊಟ್ಟು ಕಳ್ಸ್ಯಾರ ಏನೋ ನನಗೆ ಗೊತ್ತಿಲ್ಲ ರೀ. ಕಳಿಸಿದವ್ರಿಗೆ ಮತ್ತೊಮ್ಮೆ ಧನ್ಯವಾದಗಳು ರೀ.
ಸೀರೆ ಮಾತ್ರ ಮಸ್ತ್ ಐತಿ, ನನಗಂತೂ ಭಾಳ ಇಷ್ಟ ಆತು.
ನಮಗಂತ್ರ
ನಾನು ತಗೊಂತೇನೆ ಮಮ್ಮಿ ಇದು.
ನೀನ ತೊಗೊಂಬಿಡು.
ನಾನು ಇಂಥ ತಗೋಬೇಕಂತ ಹೇಳಿ ಭಾಳ ದಿನ ಅಂತ ಹೇಳತ್ತಿದ್ದಿಲ್ಲ ಮಮ್ಮಿ ನಿನಗೆ. ಅದ ಇಲ್ಲಿ ಬ್ಲೌಸ್ ಎಲ್ಲ ಐತಿ ಇದ್ರದ್ದು, ತಡಿ ಅದನ್ನು.
ಅಲ್ಲೇ ಎಲ್ಲ ಬರ್ತೈತೆ ಅದು. ಇದು ಸೆರಗದು.
ಈ ಸೀರೆ ಒಳಗೆ ಈಗ ಇಂಥವು ಬಂದಾವಲ್ಲ ಬ್ಲೌಸ್?
ಹಾಂ, ಇಂಥವು ಅದ ಇಂಥದೆಲ್ಲ ನೋಡಿ ನಾ ಭಾಳ ಇಷ್ಟಪಟ್ಟಿದ್ದೆ ಈ ಸೀರೆನ. ನೋಡಿರ್ಬೇಕು ಅವ್ರ ವಿಡಿಯೋ ಮೋಸ್ಟ್ಲಿ.
ಮಸ್ತ್ ಐತೆ ನೋಡಿದು ಜಂಪರ್ ಭಾಳ ಮಸ್ತ್ ಐತ್ರಿ.
ಹ್ಞೂ, ನನಗಂತೂ ಭಾಳ ಖುಷಿ ಆಯ್ತು ಈ ಸೀರೆ ನೋಡಿ. ನಾ ಎಷ್ಟು ದಿನದಿಂದ ಆಸೆ ಇಟ್ಕೊಂಡಿದ್ದೆ ಇಂಥ ಸೀರೆ ತೊಗೋಬೇಕಂತ ಹೇಳಿ.
ಹ್ಞೂ,
ಬಡೇಮಿಯವ್ರಿಗೂ ಒಂದೆರಡು ಸತ ಹೇಳಿದ್ದೆ ರೀ ನಾನು. ಆದಿತ್ರಿ ಹರ್ಷ ತೊಗೊಂತೇನೆ ಅಂದ ಕೂಡಲೇ ಹಾಂ ಇನ್ನೊಂದು ತೋರಿಸ್ರಿ ನನಗೆ, ನಾ ತೊಗೊಂತೇನೆ ಅವಾಗ ಅಂತ ಹೇಳಿದ್ದೆ. ಅಷ್ಟ್ರೊಳಗೆ ಬಂದೈತಿ.
ನೀನು ಇಷ್ಟ ಆದಂಥ ಸೀರೆನ ಕೊಟ್ಟು ಕಳ್ಸ್ಯಾರ, ತಗೋ ನೀನು ಅದನ್ನು.
ಹ್ಞೂ, ಇದನ್ನ ಯಾರು ಕಟ್ಕೊಳಿಸಿರಿ ಅವ್ರು ನನ್ನ ಕಡೆಯಿಂದ thank you so much ರೀ. ನನಗಂತೂ ಭಾಳ ಇಷ್ಟ ಆಗೈತಿ. ನನಗಂತಲ್ಲ, ನಮ್ಮ ಇಬ್ರಿಗೂ ಭಾಳ ಇಷ್ಟ ಆಗೈತಿ ರೀ.
ನಾನೊಂದು ಸಲ ಉಟ್ಕೊತೀನಿ, ನೀನೊಂದು ಸಲ ಉಟ್ಕೊಂತ ತಗೋ ಜಂಪರ್ ಹೊಲಸ್ಕೊಂಡು.
ಮಸ್ತ್ ಐತಿ. ಹಾಂ, ಮಸ್ತ್ ಐತ್ರಿ ಇದು ಮೈಸೂರು ಸಿಲ್ಕ್ ಸ್ಯಾರಿ ಅಂತೂ.
ಇವ ಏನ ಮೈಸೂರು ಸಿಲ್ಕ್ ಸಾಡಿ.
ಹಾಂ,
ಹ್ಞೂ ಚಚೆ ನೋಡ್ರಿ, ನಮ್ಗೆ ಸೀರೆ ಕೊಟ್ಟು ಕಳ್ಸ್ಯಾರ್ರಿ.
ಓವ. ಹೌದಲ್ಲ ಸುಮ್ಮನ.
ಎಷ್ಟು ಚಂದ ಐತೆ ನೋಡ್ರಿ ಸೀರೆ.
ನಿಮ್ದ ಮಸ್ತ್ ಬಿಡ, ನಿಮ್ದ ಮಸ್ತ್ ಬಿಡ.
ಹಾಂ,
ಮೈಸೂರು ಸಿಲ್ಕ್ ಸೀರೆ ಬಂತಲ್ಲ.
ನಮ್ಮವ್ರು ಅಲ್ರಿ, ಯಾರು ಕಮೆಂಟನ್ನು ಹಾಕಿಲ್ಲ, ಯಾರು ನಮ್ಗೆ ಫೋನೂ ಹಚ್ಚಿಲ್ಲ.
ಹೌದ್ ನೋಡಿ ಸುಮ್ಮನೆ, ಯಾರು ಕೊಟ್ಟಿದ್ದಾರ?
ಏನೈತೆ ಬೆಂಗಳೂರು ಅಂತ ಅಷ್ಟೈತ್ರಿಪ್ಪ ಅದ್ರ ಮೇಲೆ.
ಅದು ಸೀರೆ ಏನು ಭಾರಿ ಐತಿ, ಮಸ್ತ್ ಐತಿ.
ಮಸ್ತ್ ಐತಲ್ರಿ,
ಕಲರ್ ಗಿಲ್ಲರ್ ಭಾರಿ ಐತಿ ಬಿಡು. ವೈಟ್ ವೈಟ್ ಜಂಪರ್ ಮಸ್ತ್ ಬಂದೈತಿ.
ಎಷ್ಟು ಸ್ಮೂತ್ ಐತೆ ನೋಡಿ ಚಚಿ ಅದು.
ಸೀರೆ ಅಂಕರ್ ಎಷ್ಟು ನೋಡಿ ಎಷ್ಟು ಮೆತ್ತಗೈತಿ.
ಹೌದ್ರಿ,
ನನ್ನ ಅಂಕರ್ ಭಾಳ ಮನ್ಸಿಗೆ ಬಂದೈತ್ವಾ. ಇದನ್ನ ಸಾನ್ಯಾಗ ನಾ ಏನು ಕ್ಯಾನ್ಸಲ್ ಸಾನಿದು.
ಹುಡ್ಗೋ ತಗೋರಿಪ್ಪ, ಏನು ಹೆಚ್ಚಿಂದ ಅಲ್ರಿ.
ಮಸ್ತ್ ಐತಿ ಸೀರೆ, ಕಲರ್ ಗಿಲರ್ ಭಾರಿ ಐತಿ ಸುಮ್ಮನೆ, ಮೆತ್ತಗೈತಿ.
ತೇಲೆ ಪಪ್ಪು ಮಡಿ है तो अंदर का
ಹ್ಞೂ, ನೀವು ಇದು ತೊಗೋಬೇಕಂತ್ರಿ, ನಿಮ್ಮ ಮದ್ವೆಗಿಂದ ಮಡಿ ಹಾಕಿ ಕೊಡ್ರಿ.
ತಗೊಂತವಲ್ಲ ಸಾನೆ, ಮಸ್ತ್ ಐತೆ ಸಾನೆ.
मस्त है पप्पू ये।
ಸರಿಯಾಗಲ್ರಿ ಇದು?
ಮಸ್ತ್ ಐತೆ ನೋಡಿ ಸುಮ್ಮ. ಹಾಂ, ಶರಗ್ ನೋಡುವ ಇದು.
ಹ್ಞೂ, ಸಾನಿನ ಎಷ್ಟು ಹೇಳಕತ್ತಿದ್ಲ ರೀ, ಸಾನಿನ ಎಷ್ಟು ಹೇಳಕತ್ತಿದ್ಲ ರೀ ಅವ್ರ ದೊಡ್ಡವನ ಕಡೆ, ಸೀರೆ ತೊಗೋಬೇಕು ನಾನು ತೊಗೋಬೇಕಂತಂದೇಳಿ.
ಸಣ್ಣ ಬಾರ್ಡ್ರ್. ಹಾಂ, ಹೌದು. ಹಾಂ, ಕೊಟ್ಟ ಕಳ್ಸ್ಯಾರ ನೋಡೋರು.
ಹ್ಞೂ, ಹೌದು ಚೇಚೆ,
ಸಣ್ಣ ಬಾರ್ಡ್ರ್ ನೋಡಿ ಸುಮ್ಮನೆ, ಚಂದ ಐತಿ, ಕಲರ್ ಮಸ್ತ್ ಐತಿ.
ಮೈಸೂರು ಸಿಲ್ಕ ಅಲ್ರಿ ಇವ?
ಸೆಮಿ ಸಿಲ್ಕ್ ಅಂತಾರವ ಇವಕ್ಕೆ.
ಹಾಂ ಹಾಂ.
हाँ, मैसूर समी सिल्क।
ಹ್ಞೂ.
ನಸನ ಹೆಂಗೈತೆ ಸೀರೆ?
ನನಗೆ ಚಂದ ಐತೆ ಬಿಳಿ ಚಚ್ಚಿ, ಕಲರ್ ಸೂಟ್ ಆಗೈತೆ ನನಗೆ.
ತೊಗೊಂಬಿಡು ನೀನ, ತೊಗೊಂಬಿಡು ನೀನ.
ಹಾಂ, ಏ ಮಸ್ತ್ ಐತ್ರಿ ಮೈಸೂರು
ನೀವು
नसरीन आपा, तेरी
ಸಿಲ್ಕ್.
ಉಟ್ಕಂದ್ರೇನ, ನಾವು ಉಟ್ಕಂದ್ರೇನ?
पसंद है मेरी पसंद है।
ಹೋಯ್ ಹೋಯ್, ನೋಡಲ್ಲೇ ಇಂಡೈರೆಕ್ಟ್ ಆಗಿ ಹೇಳತ್ತಾಳ ಆಕಿ, ನಂದು ಪಸಂದ್ ಆಕಿನ ಪಸಂದ್ ಸೇಮ್ ಅಂತ ಹೇಳಿ.
ಹಾಂ ಹಾಂ, ಹೌದು.
हर एक में नहीं माँ, हर एक में नहीं।
ಏನೋ ಅಲ್ಲಿ ನಾನು ಇಲ್ಲ ಇಲ್ಲಲ್ಲವ, ನಾನೇನು ಶೇರ್ ಮಾಡ್ಕೊಳಂಗಿಲ್ಲವ ಅಂತದ್ರೊಳಗೆಲ್ಲ. ಏ ಚಂದ ಐತೆ ನೋಡಿ ಚಚ್ಚಿ ಮೈಸೂರು ಸಿಲ್ಕ್.
ಹಾಂ ಅಮ್ಮ, ಯಾರು ಕೊಟ್ಟು ಕಳ್ಸಾರ ನನ್ನ ಹೆಸ್ರನ್ನ?
ಹ್ಞೂ, ಭಾರಿ ಐತಿ.
ಅವ್ರ ಹೆಸ್ರನ್ನ ಹಾಕಿಲ್ಲ, ಕಮೆಂಟ್ ಹಾಕಿಲ್ಲ, ಫೋನನ್ನು ಹಚ್ಚಿಲ್ಲ, ಏನಿಲ್ಲ. ಅದು ಸೀರೆ ಬಂದಾಗ ಗೊತ್ತಾಗೈತೆ ನಮಗೆ ಕೊಟ್ಟು ಕಳ್ಸಾರ ಅನ್ನೋದು.
ಹಾಂ, ಇಲ್ಲ, ಮಿಸ್ ಆಗಿ ಬಂದಿರ್ಬೋದು ನೋಡ.
ಇಲ್ಲ ಇಲ್ಲ, ತಮ್ಮನ್ನ ಬ್ಲಾಗ್ ಅಂತ ಹಾಕಿ ಚೇತನ್ ಕಾಲೇಜ್ ಕಡೆ ಐತೆ ಅವ್ರ ಮನೆ.
ಕೆಳಗ ನಸ್ರಿನ್ ನದಾಫ್ ಅಂತ ಕೊಟ್ಟಿಲ್ಲ.
ಏನ ನೋಡ್ಲಿಲ್ಲ ನಾನು. ಅಲ್ಲೇ ಐತೆ ನೋಡು, ಹಾಳಿ ನೋಡು.
ತಡಿವ, ಹಾಳಿ ಫಸ್ಟ್ ನೋಡ್ತೇನೆ.
ಹ್ಞೂ, ಇತ್ತಂದ್ರೆ ನೀನ ತೊಗೊಂಬಿಡು, ಇಲ್ಲದ್ರ ನೀನ ತಗೋ.
ಇಲ್ಲಿಲ್ಲ, ನಮ್ಮ ತಂಗ್ಯಾರ ಹಾಕಿದ್ರನ ನಾ ಹಾಕಿದ್ರ ನಂದ ಅದ, ನಾ ಹಂಗ ಹೇಳತ್ತೀನಿ.
ಹ್ಞೂ,
ಇದಕ್ಕ ಸಾನಿ ಮಸ್ತಾಗಿ ಪ್ರಿನ್ಸ್ ಕಟ್ ಹೊಲಸ್ಬಿಡ ಬ್ಲೌಸ್.
ಹೊಲ್ಕೊಳತ್ತವ ನಸನ ಅಪ್ಪನ.
ಮಸ್ತ್ ಪ್ರಿನ್ಸ್ ಕಟ್ ಬೋ ಇದನ್ನ ಪಂಚ ನೆಕ್ಕ ಇಡಿಸಿ ಭಾರಿ ಐತೆ ಮೆತ್ತಗ.
ಚೆನ್ನಾಗತ್ತಲ್ಲ ನಸನ ಸೀರೆ?
ಇವೆಲ್ಲ ಮೈಸೂರು ಸಿಲ್ಕ್ ಅಲ್ಲ ಅದು?
ಇದ ಮೈಸೂರು ಸಿಲ್ಕ್ ಇದೆ. ಇದು ಮೀಶೋಲಿಂದ ಬಂದಿತ್ರಿ ಇದು?
ಇಲ್ಲಮ್ಮ, ಹ್ಞೂ, ಮಿಷೋಲಿಂತ್ರ ಬಂದಿರ್ಬೋದು. ಇಲ್ಲಿ ನೋಡ್ರಿ, ಇವ್ರು ಕಣ್ಣ ಮುಚ್ಚೆ ಆಟ ಆಡಕತ್ತಾರೆ. ಹಿರಮ್ ಬಂದು ಇಲ್ಲಿ ಹೊಕ್ಕೊಂದಾಳ. ತಡಿ ಹಿರಮ್, ಹೇಳ್ಕೊಡ್ತಡಿ ನಾನು. ಹಿರಮ್ ಇಲ್ಲಿ ಹೊಕ್ಕೊಂದಾಳ ಅಂತೇಳಿ. ತಮ್ಮನ್ನ ಇಲ್ಲಿ ಹೊಕ್ಕೊಂದಾಳ. ತಮ್ಮನ್ನ ಇಲ್ಲ, ನೀ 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 ಕಂಡ ಬಿಡ್ತಿ. ಈಕಿನ ಈಕಿ ನೋಡ್ರಿ ಇಲ್ಲಿ, ಇವ್ರು ನೋಡ್ರಿ ಇಲ್ಲಿ. ಏ, ಒಳಗೆ ಹೋರ್ ನೀವು, ಅಲ್ಲಿ ಒಳಗೆ ಹೋಗ್ರಿ, ಒಳಗೆ ಹೋಗ್ರಿ, ಅಡಿಕೆ ಹೋಗ್ರಿ. ಇಲ್ಲಿ ನೋಡಿ, ಏನ್ರಿ ಅದು ಆಟ?
ಆಟ ನಮ್ದ ಕಣ್ಣೆ ಮುಚ್ಚೆ ಕಾಡೆ ಗುಡೆ.
ಕಣ್ಣ ಮುಚ್ಚ ಗಾಡೆ ಕೂಡ ಆಡಕತ್ತೀರ? ಚಲೋ ಆತ್ ಬಿಡ್ರಿ.
ಹಾ, ಬರ್ರಿ ಎಲ್ಲಾರು ಬರ್ರಿ, ಪಟ್ನ ಬಾ.
ಬಂಗಾರ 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 ಬಂಗಾರ
ಬಾ. ನಿಂದ್ರಿ. ಆ
ಏ ಏ, ಅಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ.
ಆ ಈಗ ಏನ್ ಹಾಕಿದ್ರಿ ಅರಗಳಿಕೆ ಅಮ್ಮಂದ.
ಬ್ಯಾಂಗಲ್ ಬಂಗಾರ.
ಈಗ ಯಾರು ಔಟ್ ಆಗ್ಯಾರ? ಅಲಿಶಾನ್ ಔಟ್ ಆಗ್ಯಾನೇನ್ರಿ?
ಹಾ, ಅಲಿಶಾನ್ ಔಟ್ ಆಗ್ಯಾನ. ಎಲ್ಲಾರು ಚೇಂಜ್ ಮಾಡ್ಕೊರಿ ಜಾಗ.
ಜಾಗ ಚೇಂಜ್ ಮಾಡ್ಕ್ಯಾರ ನಿಮ್ದು.
ಹಾ, ನೋಡ್ಕೋದಿಪ್ಪ. ಕಣ್ಣೆ ಮುಚ್ಚೆ ಕಾಡೆ ಗುಡೆ ಇವ್ರು ಬಿಟ್ಟು ಇವ್ರು ಯಾರು? ಬಿಸ್ರಾ?
ಕಾಣಕತ್ತೈತಂತ್ರಿ ಅವಂಗ.
ಹಾ ಹಾ ಯೋಲಿ
ಯೋಲಿ ಯೋಲಿ ಯೋಲಿ ಯೋಲಿ ತಮನ್ನಾ ದೀದಿ.
ಕಣ್ಣೆ ಮುಚ್ಚೆ ಕಾಡೆ ಗುಡೆ ಇವ್ರು ಬಿಟ್ಟು ಇವ್ರು ಯಾರು?
ಇವ್ರ
ಹಾ, ಜಲ್ದಿ ಬೋಲಾತು.
ಸೋನು ಸೋನು
ಸೋನು ನಡಿವಾ. ಕಣ್ಣೆ ಮುಚ್ಚೆ ಕಾಡೆ ಗುಡೆ ಇವ್ರು ಬಿಟ್ಟು ಇವ್ರು ಯಾರು?
ಇವರು ಅಮ್ಮು.
ಅಮ್ಮು ನಡಿ. ಕಣ್ಣೆ ಮುಚ್ಚೆ ಕಾಡೆ ಗುಡೆ ಇವ್ರು ಬಿಟ್ಟು ಇವ್ರು ಯಾರು?
ನಡ್ರಿ ಎಲ್ಲಾರು ಹೊಕ್ಕ ನಡ್ರಿ ಪಟ ಪಟ.
ತಮನ್ನಾ.
ಏ ಸೋನು ಹೋಗ, ಹೊಕ್ಕ ಹೋಗ.
ಕಣ್ಣೆ ಮುಚ್ಚೆ ಕಾಡೆ ಗುಡೆ ಇವ್ರು ಬಿಟ್ಟು ಇವ್ರು ಯಾರು?
ಸಿಮು.
ಶಿಮು ಲಗು ಲಗು ಆಡ್ಕೋರಿ.
ಹ್ಮ್,
ಬಿಟ್ಟೆ ಬಿಟ್ಟೆ ಕೋಳಿ ಬಿಟ್ಟೆ.
ಹುಂಜಾನ್ ಕೋಳಿ ರೀ.
ಕೋಳಿ
ಕೋಳೇನ್ರಿ? ಒಮ್ಮಕ್ಲೆ ಹಾರ್ ಹೋತಲ್ರಿ ಅಲ್ಲೇ.
ಬಾ ನೋಡೋಣ.
ಬಂದ್ ಬಂದ್ರ
ಔಟ್ ಆಯ್ತು, ಔಟ್. ಯಾರು ಔಟ್?
ಈಕಿ ಸುನೇನ ರೀ, ಸುನೇನ.
ಹಾ, ಸುಡೇನ ಸೋನಿಯಾ ಔಟ್.
ಹಾ. ನೋಡ್ರಿ, ಟೈಮ್ 5 ಗಂಟೆ ಆಗಿ ಬಂದತ್ರಿ ಬೆಳಿಗ್ಗೆ. ಇನ್ನು 5 ನಿಮಿಷ ಕಡಿಮೆ ಐತ್ರಿ. ಹೊರಗೆ ನೋಡಿದ್ರೆ ಸಿಕ್ಕಾಪಟ್ಟೆ ಮಳೆ ಚಲೋ ಆಗ್ಬಿಟ್ಟತ್ರಿ. ರಾತ್ರಿ ಎಲ್ಲ ಇದ್ದಿದ್ದಿಲ್ಲ ರೀ, ಇವಾಗ ಸ್ವಲ್ಪ 4:30 ಸುಮಾರು ಚಲೋ ಆತು ನೋಡ್ರಿ. ನಾವು ಇನ್ನೂ ಮಕ್ಕಳ ಮುಂದೆ ಅರಿವೆಲ್ಲ ಹಸಿದ್ದು ಸಂಜೆ ಮುಂದೆ ಒಗೆದು ಹಾಕಿದ್ದೆ, ಹಂಗೆ ಬಿಟ್ಬಿಟ್ಟಿನಿ ನೋಡ್ರಿ. ಇಲ್ಲಿ ಎಲ್ಲ ತೊಳ್ಯಾಕತ್ತಿದ್ರು. ಮತ್ತು ಮುಕ್ಕೊಂಡಿದ್ದು ರೀ ನಾವು, ನಮಗೇನು ಎಚ್ಚರದಿಲ್ಲ ಬಿಡ್ರಿ ಮಳೆ ಬಂದಿದ್ದು. ಆದ್ರೆ ಇಲ್ಲಿ ಟಪಕ್ ಟಪಕ್ ನೀರು ಬೀಳಾಕತ್ತಿದ್ದು ನೋಡಿ ಎಲ್ಲ ಕೌದಿ ಎಲ್ಲ ಹಸಿ ಆಗಿದ್ದು, ಹಸಿ ಆಗಿಬಿಟ್ಟು ರೀ. ಹಂಗೆ ಮತ್ತೆ ಇದ್ದಾರೆ ನಾನು ಅಲ್ಲೇನೋ ಡಬ್ರಿ ಅದು ಇಟ್ರ ತಡಿ ಅಂಥೇಳಿ ರೀ. ತೊಯ್ದು ಇಟ್ಬಿಡ್ರಿ. ನಮ್ಮ ತಮ್ಮನೇ ಇವತ್ತು ಇಲ್ಲಿ ಮಕ್ಕೊಂಡಿಲ್ರಿ, ನಜ್ಮಾರ್ ಮನೆ ಮಕ್ಕೊಂದಳ್ರಿ ಆಕಿ ಇವತ್ತು. ನಿನ್ನೆ ಮಕ್ಕೊಂಡಳ್ರಿ ಆಕಿ. ಹೇಳಿದ್ಲು ರೀ, ನಾನು ನಜ್ಮಾ ಅಪ್ಪರ ಮನೆ ಮಕ್ಕೊಂತೀನಿ, ನೀವು ಮಕ್ಕೋರಿ ಇಲ್ಲಿ ಅಂತೇಳಿ. ಅಲ್ಲಿ ಮಕ್ಕೊಂಡಳ್ರಿ ಆಕಿ. ಅದನ್ನ ಬಿಟ್ಟು ಇತ್ತ ಸರ್ ಮಕ್ಕೊಂಬಿಡ್ರಿ ನೀವು.
ಹ್ಞೂ.
Sania, good morning.
Very good morning mummy.
ಏನು ಜಲ್ದಿನ ರೆಡಿ ಆಗ್ಬಿಟ್ಟಲ್ಲ ಸ್ಕೂಲ್ಗೆ?
ಹಾಂ ಮಮ್ಮಿ, ಇವತ್ತು ಸ್ಪೋರ್ಟ್ಸ್ ಅದಾವ ನಮ್ಮ ಶಾಲೆ ಒಳಗೆ.
ಹಾಂ.
ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದ ಅದಾವ.
ಹಾಂ ಹಾಂ.
ಇವತ್ತು ಅಲ್ಲೇ ಅವರೆಲ್ಲ ಅದು ಮಾಡ್ತಿರ್ತಾರ.
ಹಾಂ.
ನಾವು SA 1ದು ಮಾರ್ಕಸ್ ಅದನ್ನೆಲ್ಲ ನೋಡ್ಕೊಂಡು ಬರ್ಬೇಕು.
ಹೌದನ? ಇವತ್ತು ಹೇಳ್ತಾರನ?
ಹ್ಞೂ.
ಹಾಂ, ಆಯ್ತು, ಹೋಯ್ ಬಾ.
ಹ್ಞೂ.
ನಿಮ್ಮ ಸ್ಕೂಲಿನ ಸೂಟಿನ ಕೊಟ್ಟಿಲ್ಲನ?
ಸೂಟಿ ಕೊಡೋದು ಇಲ್ಲ.
ಹಾಂ.
1 ಗಂಟೆ ತನಕ ಸ್ಪೆಷಲ್ ಕ್ಲಾಸ್ ಇರ್ತೈತಿ.
ಹೌದಲ್ಲ, 10th ಅವ್ರಿಗೇನು ಇದನ್ನೇ ಇಲ್ಲ, 10th ದಾಟ ಮಟನ. ಆತು, ಹೋಗಿ ಬಾ. ಟೈಮ್ ನೋಡ್ರಿ ಆಗಲೇ 9:15 ಆತು. ನಮ್ಮದು ಸ್ವಲ್ಪ ಏಳೋದು ಲೇಟ್ ಆತ್ರಿಪ್ಪ. ರಾತ್ರಿ ಎಲ್ಲ ನಿದ್ದೆನೇ ಇಲ್ಲ ರೀ ಮಳೆ ಕಾಟಕ್ಕೆ. ಮಳೆ ಬರಾಕತ್ಬಿಟ್ಟತ್ತ ಸಾನಿಯಾ.
ರಾತ್ರಿ?
ಹ್ಞೂ ನಾವ ನಿದ್ದೆ ಇಲ್ಲ. ಇಲ್ಲೊಂದು ತಟ್ ತಟ್ ಅಂತ ಸೊರಗತ್ಬಿಡುತ್ತೆ. ಆಮೇಲೆ ಸೀಟಿಂದ ಅವಾಜಿಗೆ ಅದ್ರ ಮ್ಯಾಲೆ ಕಲ್ಲು ಹೊಸ ಥರನ ಯಾರ ಅಂತ ಅನ್ಬೇಕು.
ಹ್ಞೂ ಹ್ಞೂ. ನನಗೆ ಎಚ್ಚರನೇ ಆಗಿಲ್ಲ ನೋಡು ಮಮ್ಮಿ.
ಅಷ್ಟು ಶಬ್ದ ಜೋರು ಬರತ್ಬಿಟ್ಟತಿ, ನಿದ್ದೆನೇ ಇಲ್ಲ. 6 ಗಂಟೆ ಮಟ್ಟ ಯಾವಾಗ ನಿದ್ದೆ ಹತ್ತೈತೆ ನಾವು ಸ್ವಲ್ಪ 6 ಗಂಟೆಗೆ. ಹಂಗಾಗಿ ಇದು ಮಾಡಿದೆ. ಅವರು ಪುಪ್ಪರು ಮಾಡ್ತೀನಿ ಅಂದಾರ ಅದನ್ನು. ಅಲ್ಲಿ ಇದನ್ನು ಮಾಡ್ಸಕತ್ತಾರಲ್ಲ ಅವ್ರ ಗಾಡಿ, ಅವ ಮಾಡಿಸ್ತೀವಿ ಅನ್ನಕತ್ತಾರ ಬಿಸಿಲು ಬಿದ್ದಾಗ.
ಹ್ಞೂ.
ಮತ್ತು ಈಗ ಇದು ನೋಡಿದ್ರೆ ಮಳೆ ತಡೆಯವಲ್ತು. ಮಳೆಗೆ ಮಾಡಿಸ್ಬಿಟ್ರೆ ಮತ್ತೆಲ್ಲ ತೊಳ್ಕೊಂಡು ಹೋಗ್ಬಿಡ್ತೈತೆ ಅದು.
ಹಾಂ,
ಅದಕ್ಕೆ ಮಾಡಿಸ್ತೀವಿ ಅಂತಂದು ಹೇಳ್ಯಾರ ಪಾಪ ಅವರು. ನೋಡೋಣ.
ಬರ್ತಂತ ತಗೋ ಮಮ್ಮಿನ.
ಹ್ಞೂ, ಹೋಗಿ ಬಾ.
ನೀನೀಗ ಬಜ್ಜಿ ಮಾಡತ್ತಿ?
ಹ್ಞೂ.
ಎದ್ರ ಬಜ್ಜಿ?
ಅವು ಕಾಳು ನೆನೆ ಹಾಕಿದ್ದೆ ನಾ ಮೊನ್ನೆ, ಮಾಡೋದಾಗಿದ್ದೇ ಇಲ್ಲ ನನಗೂ.
ಹ್ಞೂ
ಅವು ಸೆಲೆಬ್ರೇಷನ್ ಮಾಡಿದ್ವಲ್ಲ ನಾವು, ಸ್ವಲ್ಪ ಸ್ಪೆಷಲ್ ಅಡುಗೆ ಮಾಡಿದೆ ಅವತ್ತು, ಅದನ್ನು ಮಾಡಲೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಅದಕ್ಕೆ ಈಗ ಅವನ್ನ ಮಾಡಕತ್ತೀನಿ.
ಹೌದೇನು ಮಮ್ಮಿ?
ಹ್ಞೂ.
ನಾನು ವಾಪಸ್ ಬಂದೆವ ಅರ್ಧಕ್ಕೆ ಹೋಗಿ.
ಈಗ?
ಅಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲರೂ ಬರಾತಿದ್ರಾ, ಇಲ್ಲ ಇವತ್ತು ಸ್ಪೋರ್ಟ್ಸ್ ಅಷ್ಟೇ ಅದಾವ, ಸೋಮವಾರ ದಿನ ಹೇಳ್ತಾರ ಅಂತಂತ ಹೇಳಿದ್ರ.
ಹಾಂ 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 ಹಾಂ.
ಅದಕ್ಕೆ ನಾನು ಅಲ್ಲಿಂದ ತನಕ ಬಂದ್ಬಿಟ್ಟೆ, ಮತ್ತೆ ಅಲ್ಲಿ ಸುಳ್ಳಲ್ಲಿ ಹೋಗ್ಲಿ ಅಂತ ಹೇಳಿ.
ಚಲೋ ಆತು ಬಿಡು. ಇಲ್ಲ ಮತ್ತು ನೀ ಶಾಲೆ ಮಟ್ಟ ಹೊಳ್ಳಿ ಬರ್ತಿದ್ದೆ ಅಲ್ಲಿ ಮಟ್ಟ ಹೋಗಿ.
ಹ್ಞೂ. ಈಗ ಉಳ್ಳಾಗಡ್ಡಿ ಹೆಚ್ಕೊಂಡಾದ್ಮೇಲೆ ಏನು ಮಾಡ್ಕೊಂತೀವಿ ಮಮ್ಮಿ?
ಇದಕ್ಕೆ ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಕೊತ್ತಂಬರಿ ಇತ್ತಂದ್ರೆ ಕೊತ್ತಂಬರಿ, ಬೆಳ್ಳುಳ್ಳಿ, ಜೀರಿಗೆ, ಉಪ್ಪು ಎಲ್ಲ ಹಾಕಿ ಆ ಕಾಳಿನ ಜೋಡಿ ಮಿಕ್ಸಿಗೆ ಹಾಕೋಬೇಕು ಗಟ್ಟಂಗೆ, ಮಸ್ತ್ ಆಕ್ಕವು.
ಹ್ಞೂ
ಈಗ ಅದಕ್ಕೆ ನಾ ಇವು ಉಳ್ಳಾಗಡ್ಡಿ.
ಹ್ಞೂ
ಈಗ ನೋಡಿರಿ ನಾನು ಏನು ಮಾಡತ್ತೀನಿ ಅಂತಂದು ಹೇಳಿದ್ರೆ, ದಿನ ಬ್ಯಾಳೆ ಸಾರು ಅದೆಲ್ಲ ಊಟ ಮಾಡಿ ಬೇಜಾರಾಗ್ಬಿಟ್ಟತ್ರಿ. ಇವತ್ತು ಟಮಾಟಿ ಕಡಿ ಮಾಡಾಕತ್ತೀನಿ ರೀ. ಟಮಾಟಿ ಕಡಿ ಮಾಡಕ್ಕೆ ನೋಡ್ರಿ ಇಲ್ಲಿ ಟಮಾಟಿ ಹಣ್ಣು ತೊಗೊಂಡೀನಿ ರೀ, ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಒಂದು ಅರ್ಧ ಬಟ್ಲು ಹಸಿ ಕೊಬ್ಬರಿ, ಕರಿಬೇವು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ, ಉಳ್ಳಾಗಡ್ಡಿ ಇವನ್ನೆಲ್ಲ ತೊಗೊಂಡೀನಿ ರೀ. ಈಗ ಉಳ್ಳಾಗಡ್ಡೆ ಐತಲ್ಲ ರೀ, ಉಳ್ಳಾಗಡ್ಡೆ ಮತ್ತು ಹಸಿಮೆಣ್ಸಿನ್ಕಾಯಿನ ಫ್ರೈ ಮಾಡ್ಕೊತೀನಿ ರೀ. ಈಗ ಚಲೋ ಹೊತ್ನಾಗ ಕೆಂಪಾಗಂಗೆ ಹುರ್ಕೋಬೇಕ್ರಿ ಅವನ್ನ. ಆಮೇಲೆ ಇದ್ರ ಜೋಡಿ ಆಮೇಲೆ ಏನೇನು ಬೇಕು ನೋಡಿರಿ ಅವು ಹೇಳ್ತೀನಿ ರೀ ನಾ. ಇದಕ್ಕೆ ಹಸಿ ಖಾರನ ಹಾಕ್ಬೇಕು ರೀ, ಒಣ ಖಾರ ಹಾಕಿದ್ರೆ ಚಲೋ ಆಗಂಗಿಲ್ಲ ರೀ. ಹಿಂಗೆ ಹಸಿಮೆಣ್ಸಿನ್ಕಾಯಿ ಅವನ್ನೆಲ್ಲ ಹಾಕ್ಕೊಂಡು ಮಸ್ತ್ ಫ್ರೈ ಮಾಡ್ಕೊಂಡು ಅಂದ್ರೆ ಭಾಳ ಟೇಸ್ಟ್ ಆಕತ್ರಿ ಇದು ಸಾರು, ಟಮಾಟಿ ಕಡಿ. ನಾವು ಜಾಸ್ತಿ ಇದನ್ನ ಮಾಡ್ತಿದ್ವಿ ರೀ ಸಾನಿಯಾ ತಳಗಿನ ಮನ್ಯಾಗ.
ಹ್ಞೂ.
ಸಾಕೆ ನೀವು ಮೆಣ್ಸಿನ್ಕಾಯಿ ಖಾರ ಅದಾವು ಹಿಡ್ಕೊ. ಈಗ ನೋಡ್ರಿ, ಇಲ್ಲಿ ನಾನು ಟಮಾಟೆ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಆಮೇಲೆ ಏನ್ರಿ ಅದು ಕೊಬ್ಬರಿ ಎಲ್ಲಾನು ಈಗ ಫ್ರೈ ಮಾಡ್ಕೊಳಕತ್ತೀನಿ. ಈಗ ಇದ್ರೊಳಗನ ಜೀರಿಗೆ ಹಾಕೊತೀನಿ ರೀ. ಸಾರಿಂದೆಲ್ಲ ಈಗ ಹುರ್ಕೊಂಡು ರೆಡಿ ಮಾಡ್ಕೊಂಡೆ ರೀ. ಈಗ ಇದು ಆರಾಮಟ. ಇಲ್ಲಿಗ ಬಜ್ಜಿಗೆ ಏನು ತೊಗೊಂಡಿದ್ನಲ್ಲ ರೀ, ಈಗ ಅವನ್ನೆಲ್ಲ ಈಗ ಮಿಕ್ಸಿಗೆ ಹಾಕೊತೀನಿ. ಈಗ ಇದಕ್ಕೆ ಉಪ್ಪು ಆಮೇಲೆ ಜೀರಿಗೆ ಹಾಕ್ಕೊಂಡೀನಿ ರೀ. ಇವು ಕಾಳೆಲ್ಲ ನೀರು ಬಸ್ತೆ ರೀ ನಾನು. ಈಗ ಫಸ್ಟ್ ಕಾಳು ಹಾಕ್ಕೊಳ್ಳೋಣ ರೀ. ಭಾಳ ನೀರು ಹಾಕೊಂಡು ಮಾಡ್ಕೊಬಾರ್ದು, ಗಟ್ಟಿ ಇರ್ಬೇಕು ರೀ ಅದು. ಬಜ್ಜಿದಂತ್ರ ರೆಡಿ ಆತ್ರಿಪ್ಪ. ಎಲ್ಲ ಮಸಾಲೆ ಎಲ್ಲ ಹಾಕ್ಕೊಂಡು ಕಾಳು ಹಾಕ್ಕೊಂಡು ಈ ಥರ ಗಟ್ಟಿಯಾಗಿ ಹಾಕೋಬೇಕ್ರಿ.
ಬಂದಾರಲ್ಲ.
ಬಂದ್ರಿ.
ಅರಗಿನಿ ಮರ್ಗಿನಿ.
ಅಯ್ಯ, ಆಕಿದು ಮಾಡಕ್ ಹೋಗ್ಕಳ್ರಿ. ಜಂಪಿಂಗ್ ಜಂಪಿಂಗ್ ಜಪಾಂಗ್.
ಹಾಂ.
ಅದೇ ಅದೇ, ಬಸ್ ಬಸ್.
ಅಡ್ಸುಮ್ ಕುಂದ್ರಂಗಿಲ್ಲ ಅಕ್ಕಿ.
ಅದೇ.
ಅಲ್ಲ ಅಲ್ಲ, ಮತ್ತೆ ಬಿದ್ದಲ್ಲಿ ಅದ ಬೀಳ್ತಾಳೆ, ಮತ್ತೆ ಹೇಳ್ತಾಳೆ. ಯಾ ಪಡಿ ಪಡಿ.
ಆ ದೇಖಿಂಗೆ ದೇಖಿಂಗೆ ಕಾಂದ್ರದು.
ಇರಮ್ಮ ಭಾರಿ ಗಟ್ರಿಪ್ಪ ಈಕಿ. ಏನು ಮತ್ತೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದು?
ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಬಜ್ಜಿ ಮಾಡಕತ್ತೀನಿ. ಇವು ಇಲ್ಲ, ಮೊನ್ನೆ ಹಾಕಿದ್ದೆ ರೀ ಇವನ್ನ ಕಾಳು.
ಯಾಕೆ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಯಾಕೆ ಮಾಡತ್ತಿ? ಹ್ಞೂ.
ಮೊನ್ನೆ ಮಾಡಲಿಲ್ಲಲ್ಲ, ಬಿರಿಯಾನಿ ಅದು ಮಾಡಿದ್ವಿ.
ಹ್ಞೂ.
ಹಾಗಾಗಿ ಈಗ ಬೆಳಿಗ್ಗೆ ನಾಷ್ಟಕ್ಕೆ ಅನ್ನ ಒಗ್ಗರಣೆ ಹಾಕ್ಯಾಳ ಸಾನಿಯ. ಅನ್ನ ಒಗ್ಗರಣೆ ಜೊತೆಗೆ ಇವು ಚಲೋ ಆಗ್ತಾವ ಅಂಥೇಳಿ ಮಾಡಾಕತ್ತೀನಿ ರೀ.
ಏನು ಮಾಡಿದ್ರೆ ಫಟ್ ಫಟ್ ಮಾಡ್ಕೋರಿ.
ಹ್ಞೂ.
ಟೈಮಿಗೆ 11ಕ್ಕಿನ್ನೂ 5 ನಿಮಿಷ ಕಡಿಮೆ ಐತಿ.
ಹಾಂ.
ಫಟ್ ಫಟ್ ನಾಷ್ಟ ಮಾಡ್ಕೊಂಡೆ. ನಮ್ಮ ಸೆಂಟಿಮೆಂಟ್ ಡೇ ಐತಲ್ಲ.
ಆತು ಈಗ. ಹಾಂ ರೀ.
ಶನಿವಾರ ಐತಾರ ಬಂದ್ರೆ ಅದೊಂದು ಕೆಲಸ ನಮಗೆ. ನಿನ್ನೆ ಸ್ವಲ್ಪ ಬಿಸಿಲಿತ್ತು, ಬಟ್ ಇವತ್ತು ನೋಡ್ರಿ ಯಾವ ಪ್ರಯತ್ನ ಮಾಡಿ ಸುತ್ತದೈತ್ರಿ ಮಾಡಿ. ಮಳೆ ಯಾವಾಗ ಬೇಕಾದಾಗ ಆಗ್ಬೋದು. ಆ ಕಡೆ ಅಂತೂ ಫುಲ್ ಐತ್ರಿ ಹೆಬ್ಬಳ್ಳಿ ಕಡೆ. ಟ್ರೈನ್ ಬಂತ್ರಿ ಮತ್ತೆ. ಯಾವರಿಗೆ ಹೊಂಟೈತೋ ಏನೋ ಗೊತ್ತಿಲ್ಲ ರೀ. ಟ್ರೈನ್ ಇದೆ, ಟ್ರೈನ್ ಮಾತ್ರ ಹಿಂಗೆ ಹೋಗ್ತಾವು ಬರ್ತಾವು.
ಕ್ಯಾವ್ ನಮ್ಮ ಕ್ಯಾವು बजियो ना मुझे मुझे एक ऊपर दे देता हूँ. ಇಷ್ಟು ತೊಗೊಂಬರ ಸೊಂಡಿ गरम है ये तेरे का खटरम डाल देता हाँ?
ಅಕ್ಕಿ ಕೊಡ, ಸೋನುಗೆ ಹಾಕೊಡ.
सोना आमो.
ಕ್ಯಾಮ ಇರಮ್ಮ ನಾಷ್ಟ ತುವ್ಯಾ ಸೋನು ಮತ್ತೆ ಚಲೋ ಜಗಳ ಅವ್ರದ್ದು.
ನಕ್ ಆ ಬಾಚಿನ ಸಂಬಂಧ ನೋಡಲ್ಲಿ.
ಅಯ್ಯೋ, ಮುಜೆ ಲಗಾದಿ.
ಅಲಿಶಾನೆ.
ಹಾ.
ಏನಪ್ಪ, ಏನು ಮಾಡಕತ್ತಿ?
ಏನೂ ಇಲ್ಲ ನಾನ. ಬಾ ನಾನ, ಪಟ ಆಡ್ಸೋಣ, ಪಟ್ಟ ಪಟ.
ಪಟಾರ್ಸೋನ?
ಹಾ.
ಎಲ್ಲಿ ಪಟ ಹಾರಿಸ್ತೀವಪ್ಪ? ಇವತ್ತು ಶನಿವಾರ, ನಾಳೆ ಐತ್ಯಾರ. ನಾವು ವಿಡಿಯೋ ಮಾಡ್ಕೋಬೇಕು. ವಿಡಿಯೋ ಮಾಡೋದು ಆದ್ಮ್ಯಾಗ ಐತಲ್ಲ ಪಟ ಹಾರ್ಸೋಣಂತೆ. ತಮ್ಮನ್ನ ಸಾಯಂಕಾಲ ಹೇಳುವ.
ಹ್ಮ್. ತಳಗದ ಪಾಪ, ಅಕ್ಕಿ ಕರಿ.
ನಾನು ಕರಿಲ್ಲ, ನೀವು ಕರೆದು ಹೋಗ.
ಫೋನ್ ಹಚ್ಚ.
ಫೋನ್ ಹಚ್ಬೇಕಾ?
ಸುಟ್ಟಿ ಕೊಟ್ಟಾರ ಈಗ.
ಯಾರ ಫೋನ್?
ನನಗೇನು ಗೊತ್ತಿಲ್ಲ.
ಸುಮ್ಮನೆ ವೆರಿ ವೆರಿ ಬಿಜಿ ಫೋನ್ ಒಳಗೆ.
ನನಗೆ ಹೇಳಿದ್ರೆ ಗೊತ್ತಾಕತ್ತೆ.
ಹೋಗ್ತಮ್ಮನ. ನೀವು ಕರ್ಕೊಂಬರ್ತ ಸನ್ಯಾಕ.
ಇಲ್ವಾ, ಹೇಳಿಲ್ಲ, ಕರೆನ ಹೇಳಿಲ್ಲ. ಇಲ್ಲಿ ಬಿಡು, ಎಲ್ಲ ಹೇಳ್ತಿದ್ರೆ ಇದನ್ನ ಹೇಳಿಲ್ಲ.
ಏನು ಹೇಳ್ಯಾರ, ಏನು ಹೇಳಿಲ್ಲ, ಏನು ಮಾತಾಡಕತ್ತಿ ನೀನು, ಎದ್ರ ಬಗ್ಗೆ ಮಾತಾಡಕತ್ತಿ?
ಹ್ಞೂ, ಹೌದಾ? ಇಷ್ಟೆಲ್ಲ ನಡ್ದತ್ತೆ? ಹ್ಞೂ, ಜೋರೈತೆ ಅನ್ಕಂದ್ರ.
ಎಲ್ಲ ಸ್ಲೋ ಐತಿ 20ರಾಗ.
ಹ್ಞೂ, ಇಲ್ಲ, ಇವ ಶನಿವಾರ ಎಲ್ಲ ನಾವು ಸೆಂಟಿಮೆಂಟ್ ವಿಡಿಯೋ ಮಾಡ್ಬೇಕು. ಮನ್ಯಾಗ ಅದಾವ ಹುಡುಗರು, ಅದಕ್ಕೆ ಕೆಲಸ ಜಲ್ದಿ ಮುಗಿಸ್ಕೊಂಡೆ ನಾನು. ಹ್ಞೂ, ಆಯಿತು.
ಯಾರ ಫೋನ್?
ಹ್ಞೂ.
ಯಾರ ಫೋನ್? ಯಾರು ಹಚ್ಚಿದ್ರು ಫೋನ್?
ಹಂಗೆ ಬರ್ತಿರ್ತಾವ್ರಿ ಫೋನ್ ನಮಗೆ. ಮದುವೆ ಮನೆ ಇದ್ದಾರ್ದ ಎಲ್ಲ ಈಗ ಭಾಳ ಜೋರ್ ನಡ್ದತ್ತಂತ. ಏನಕ್ಕ ಹೇಳಿಲ್ಲ? ಇಲ್ಲ ತಾನ ಎಲ್ಲ ಹೇಳ್ತಿರ್ತಾರೆ ನನಗೆ. ಹೇಳಿಲ್ಲಲ್ಲ, ಅದಕ್ಕೆ ಕೇಳಕ್ಕೆ ಫೋನ್ ಹಚ್ಚಾರ. ಇಷ್ಟೆಲ್ಲ ಮದ್ವೆದ ಹಾಲೆಲ್ಲ ಬುಕ್ ಮಾಡಿ ಬಂದಾರ, ಆಮೇಲೆ ಎಲ್ಲ ಮನ್ಯಾಗ ದೇವಸ್ಥಾನ ನಡ್ಯಾಕತ್ತೈತಿ ಅಂತ ಅಂದ್ರೆ, ಹೌದೇನೋ, ಚಲೋ ಆತು ಬಿಡ ಅಂತ ಅಂದೆ ನಾನು. ಅವ್ರು ಹೇಳಿದ್ರೆ ಗೊತ್ತಾಕತ್ತಿ, ಹೇಳಿಲ್ಲ ಅಂದ್ರೆ ಹೆಂಗೆ ಗೊತ್ತಾಕತ್ರಿ ನಮಗೆ? ನಾವಿಲ್ಲೇ, ಅವ್ರಲ್ಲಿ.